ಅದು ಏನಾದರೂ ಕಚ್ಚಿಬಿಟ್ರೆ ರಕ್ತ ಇರುತ್ತಲ್ಲ ಗೈಸ್, ಅದು ತುಂಬ ಇದಾವೆ. ನನ್ನ ಮೈಯಲ್ಲಿ ಎಷ್ಟಿದಾವೆ ಗೊತ್ತಿಲ್ಲ. ಇವಾಗ ಇವ್ರನ್ನ ಮಾತಾಡ್ಸೋಣ, ಮಾತಾಡ್ತಾರೆ ಇಲ್ಲ ನೋಡೋಣ ಬನ್ನಿ.
ಈಜಾಡೋಣ ಅಂತ ಬಂದೆ, ಬಟ್ ಅವ್ರು ಯಾರೋ ಒಂದು ಹಳ್ಳಿ ಜನಗಳು ಕೇಳಿದೆ ನೂರಡಿ ಐತೆ ಅಂತ ಹೇಳಿದ ತಕ್ಷಣ ನನ್ಗೆ ಭಯ ಸ್ಟಾರ್ಟ್ ಆಯ್ತು. ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡೋಣ ಅನ್ಸುತ್ತೆ.
ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. ಗೈಸ್, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ನಾನು ಬಂದಿದ್ದೀನಿ ಅಬ್ಬಿ ಹಳ್ಳ ಫಾಲ್ಸ್. ಗೈಸ್, ಅಲ್ಲಿರೋ ಫಾಲ್ಸ್ ಎಲ್ಲ ತೋರಿಸ್ತೀನಿ. ಈ ವಿಡಿಯೋನ ಎಂಡ್ವರೆಗೆ ನೋಡಿ. ಹಾಗೆ ಹೊಸದಾಗಿ ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ನೋಡೋಣ ಬನ್ನಿ ಗೈಸ್. ಹೀಗೆ ಕೆಳಗಡೆ ಹೋಗ್ಬೇಕು ಗೈಸ್. ಇವಾಗ ನೋಡಿ ನೀರು ಕಾಣಿಸ್ತಾ ಇದೆ, ಸೌಂಡು ಫುಲ್ಲು ಕೇರ್ಫುಲ್ಲಾಗಿ ಹೋಗ್ತಾ ಹೋಗ್ಬೇಕು ಗೈಸ್. ನೋಡಿ ಹೀಗೆ ಕೆಳಗಡೆ ಎಂಟ್ರಿ ಆಗ್ಬೇಕು ಇವಾಗ ಗೈಸ್. ಇವಾಗ ಕೆಳಗಡೆ ಫಾಲ್ಸ್ ಹತ್ರ ಹೋಗೋಣ ಬನ್ನಿ. ನೋಡಿ ಗೈಸ್, ಎಲ್ಲೋ ಬಯಲು ಸೀಮೆಯಲ್ಲಿ ಇದ್ದೆ, ಇವಾಗ ಇಂಥಲ್ಲೆಲ್ಲ ಹೋಗೋ ಪರಿಸ್ಥಿತಿ ಬಂದಿದೆ ನಮ್ದು. ಬನ್ನಿ ಗೈಸ್, ನೋಡಿ ಹೇಗಿದೆ, ಬನ್ನಿ ಗೈಸ್. ತೀರ್ಥಹಳ್ಳಿ ಪೇಟೆಯಿಂದ ಒಂದು ಸುಮಾರು ಒಂದು ನಲವತ್ತೈವತ್ತು ಕಿಲೋಮೀಟರ್ ದೂರದಲ್ಲಿ ಇದ್ದೀನಿ ಗೈಸ್. ಇವಾಗ ನೀರಲ್ಲಿ ಇಳಿಯೋಣ ಬನ್ನಿ. ಚಪ್ಪಲಿ ಬಿಡ್ಬೇಕು, ಯಾಕಂದ್ರೆ ಫುಲ್ ಜಾರುತ್ತೆ ಗೈಸ್, ಪಾಚ್ ಪಾಚ್ ಇರುತ್ತೆ. ಇವಾಗ ನೀರಲ್ಲಿ ಹೋಗ್ಬೇಕು ಗೈಸ್. ಏನಾದ್ರೂ ಇರುತ್ತಂತ ಭಯ ಆಗ್ತಿದೆ ನನಗೆ ಗೈಸ್. ಅಲ್ಲಿ ನೀರು ಒಂಥರ ವ್ಯೂ ಚೆನ್ನಾಗಿದೆ, ಅಲ್ಲಿ ಹೋಗೋಣ ಬನ್ನಿ ಗೈಸ್. ಭಯ ಆಗ್ತಿದೆ ಗೈಸ್, ಏನಾದ್ರೂ ಇರುತ್ತಂತ ಭಯ.
ಗೈಸ್, ನೀವು ಸಖತ್ತಾಗಿದೆ ಅಲ್ವಾ? ಅದ್ರ ಮಧ್ಯೆ ಹೋಗಿ ಕುತ್ಕೊಳ್ಳೋಣ ಅಂದ್ರೆ ಹೆವಿ ಪ್ರೆಷರ್ ಗುರು. ಅಪ್ಪ. ಏನಾದ್ರೂ ಅದು ಬಂದು ಕುತ್ಕೊಂಡು ನೀರಲ್ಲಿ ಎಷ್ಟು ಹೊಡಿತೈತೆ ನಮ್ಗೆ. ಒಂದ್ ಕಡೆ ಭಯ ಆಗ್ತಿದೆ, ಒಂದ್ ಕಡೆ ಖುಷಿ ಆಗ್ತಿದೆ ನನಗೆ. ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡೋಣ ಅನ್ಸುತ್ತೆ, ಬಟ್ ಆಗ್ತಿಲ್ಲ, ಫುಲ್ ಪ್ರೆಷರ್ ಇದೆ ನೀರು. ಗೈಸ್, ಈ ನದಿ ಒಂದು ದೊಡ್ಡ ಗುಡ್ಡದಾಗಿಂದ ಜಲ ಬರುತ್ತೆ ಗೈಸ್. ಆ ಇಲ್ಲೊಂದು ಗುಂಡಿ ಕಾಣ್ತಾ ಇದೆ ಅಲ್ವಾ, ಇಲ್ಲಿ ನೂರಡಿ ಒಳಗಿದೆ ಅಂತೆ. ನಾನು ಈಜಾಡೋಣ ಅಂತ ಬಂದೆ, ಬಟ್ ಅವ್ರು ಯಾರೋ ಅಲ್ಲಿ ಹಳ್ಳಿ ಜನಗಳು ಕೇಳಿದೆ ನೂರಡಿ ಐತೆ ಅಂತ ಹೇಳಿದ ತಕ್ಷಣ ನನ್ಗೆ ಭಯ ಸ್ಟಾರ್ಟ್ ಆಯ್ತು. ಸೊ ಯಾಕೆ ಈಜಾಡೋಣ ಅಂತ ಹೇಳಿ ಸುಮ್ಮನೆ ಇರೋಣ ಅಂತ. ಹಾಗೆ ಇನ್ನೂ ಒಂದು ಮಳೆಗಾಲದಲ್ಲಿ ಮಾತ್ರ ನೀರು ಬರುತ್ತಂತ ಅನ್ಕೊಂಡಿದ್ದೆ ನಾನು. ಆದ್ರೆ ಇಲ್ಲಿ ಜನ ಒಬ್ರು ಹೇಳಿದ್ರು, ಇಲ್ಲಿ ಇರೋ ಒಬ್ಬ ವ್ಯಕ್ತಿ ಹೇಳಿದ್ರು, ಫೆಬ್ರವರಿ ಫೆಬ್ರವರಿ ವರೆಗೂ ಅಲ್ಲಿವರೆಗೂ ನೀರು ಬರುತ್ತಂತೆ. ಮಳೆ ಇರ್ಲಿ ಬಿಡ್ಲಿ ನೀರು ಹರಿತಾನೆ ಇರುತ್ತಂತೆ ಫೆಬ್ರವರಿಗೂ. ಹಾಗೆ ಇಲ್ಲಿಂದ ನೀರು ತೋಟಗಳಿಗೆ, ಗದ್ದೆಗಳಿಗೆ ಉಪಯೋಗಿಸ್ಕೊಳ್ತಾರೆ ನಮ್ಮ ಹಳ್ಳಿ ಜನರು, ಮಲೆನಾಡು ಜನರು. ನೋಡಿ ಹೇಗಿದೆ ಅದ್ಭುತವಾದ ವೇವ್ ಇದೆ ಅಲ್ವಾ, ಇದೇ ಗುಂಡಿ ನೂರಡಿ ಇದೆ ಅಂತ ಒಳಗಡೆ. ಯಪ್ಪ, ಫುಲ್ಲು ಭಯ ಆಗ್ತಿದೆ ಗೈಸ್. ಏನೋ ಒಂದು ಏನಾದ್ರೂ ಕಾಡು ಪ್ರಾಣಿಗಳು ಹಾಗೆ ಹಾವು ಅಲ್ಲಿ ಇಲ್ಲಿ ಏನಾದ್ರು ಇರುತ್ತಂತ ಭಯ. ಎಲ್ಲ ನಿಮ್ಗೋಸ್ಕರ ಬಂದಿದ್ದೀನಿ. ನಮ್ ಚಾನೆಲ್ಗೆ ಎಲ್ಲರೂ ಲೈಕ್ ಮಾಡಿ. ಗುರು, ನನಗೆ ಒಂದೇ ಒಂದು ಆಸೆ, ನನಗೆ ಒಂದೇ ಒಂದೇ ಆಸೆ. ನಾನು ಒಂದು ಬಳ್ಳಾರಿ ಬಯಲ್ಸೀಮೆ ಹುಡುಗ. ನಾನು ಚಿಕ್ಕವನಿದ್ದಾಗ ಪಾಠದ ಮುಖಾಂತರ ಹಾಗೆ ವಿಡಿಯೋ ಮುಖಾಂತರ ಎಲ್ಲ ನೋಡ್ತಾ ಇದ್ದೆ ನಾನು. ಇವಾಗ ಅದೇ ನಮ್ಮ ಬಳ್ಳಾರಿ ಜನರಿಗೆ, ನಮ್ಮ ಬಯಲುಸೀಮೆ ಹುಡುಗರಿಗೆ, ಚಿಕ್ಕ ಮಕ್ಕಳಿಗೆ ಗೊತ್ತಾಗಲ್ಲ. ಸೊ ನಾನು ನಾನು ಆ ಚಿಕ್ಕವನಿದ್ದಾಗಿಂದ ಮೊಬೈಲ್ ಅಲ್ಲಿ ನೋಡ್ತಿದ್ದೆ. ಇವಾಗ ನಾನು ಇಲ್ಲಿ ಬಂದು ಅನುಭವಿಸ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ. ಅದೇ ರೀತಿ ನಮ್ಮ ನನ್ನ ವಿಡಿಯೋ ನೋಡಿ ಚಿಕ್ಕ ಮಕ್ಕಳೆಲ್ಲ ನೋಡಿ ಅವ್ರಿಗೂ ಇನ್ಸ್ಪೈರ್ ಆಗಿ ಇದೇ ತರ ಟ್ರಾವೆಲಿಂಗ್ ಮಾಡ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರಾ, ಬರ್ಬೇಕಲ್ವಾ ಟ್ರಾವೆಲಿಂಗ್ ಮಾಡ್ಲಿಕ್ಕೆ? ಬನ್ನಿ.
ಗೈಸ್, ನೀರಿರೋದು ಇಷ್ಟೇ ಇದೆ ಆಳ, ಬಟ್ ಇಲ್ಲಿ ಪ್ರೆಷರ್ ನೋಡಿ ಹೇಗ್ ಬರ್ತಾ ಇದೆ. ಇದೊಂದು ಗುಂಡಿ ಇದೆ. ಹಾಗೆ ಈ ನದಿ ತುಂಗಾ ಒಳಗೆ ಸೇರುತ್ತೆ. ಇಲ್ಲಿಂದ ಒಂದು ಆರು ಕಿಲೋಮೀಟರ್ ದೂರ ಇದೆ ಅಂತ ಗೈಸ್. ಹಾಗೆ ಈ ಮಳೆಗಾಲದಲ್ಲಿ ಹೆವಿ ಮಳೆ ಆಯ್ತಂದ್ರೆ ನೋಡಿ, ಮರಗಳು ನೋಡಿ ಹೇಗ್ ಕೊಚ್ಕೊಂಡ್ ಬಂದಿದೆ. ದೊಡ್ಡ ದೊಡ್ಡ ಮರಗಳೆಲ್ಲ ಕಟ್ಟಾಗಿ ಹಂಗೆ ಕೊಚ್ಕೊಂಡ್ ಬರುತ್ತೆ. ಇದೆಲ್ಲ ನಮ್ಮ ಬಳ್ಳಾರಿ ಜನ ಬಳ್ಳಾರಿ ಜನರಿಗೆ ಕುಡಿಯಕ್ಕೆ ನೀರು ಹೋಗುತ್ತೆ ಗೈಸ್. ಈ ತುಂಗಾ ಹೊಳೆ ಆ ನಮ್ಮ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ತುಂಗಾ, ಒಂದು ಭದ್ರಾ. ಈ ತುಂಗಾ ಭದ್ರಾ ಸೇರಿ ನಮ್ಮ ಬಳ್ಳಾರಿ ಜನರಿಗೆ ಕುಡಿಲಿಕ್ಕೆ ನೀರು ತುಂಗಭದ್ರಾ ಡ್ಯಾಮ್ ಅಂತ ಒಂದು ಆಣೆಕಟ್ಟು ಮಾಡಿದ್ದಾರೆ. ಹಾಗೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತೊಂಬತ್ತನೇ ಗೇಟ್ ಚೈನ್ ಕಟ್ ಆಗಿತ್ತು, ದೊಡ್ಡ ಅನಾಹುತ ಆಗಿತ್ತು. ದೇವ್ರ ದೇವ್ರ ಸಹಾಯದಿಂದ ಇವಾಗ ಮಲೆನಾಡಲ್ಲಿ ಮಳೆ ಆಗ್ತಿದೆ. ಸೊ ಹಂಗಾಗಿ ನಾಲ್ಕೈದು ಡಿಸ್ಟ್ರಿಕ್ಟ್ಗಳಿಗೆ ಹಾಗೆ ಬೇರೆ ಸ್ಟೇಟ್ಗಳಿಗೆ ಕುಡಿಲಿಕ್ಕೆ ನೀರು. ಆ ಗಂಗಮ್ಮ ತಾಯಿಗೆ ದೊಡ್ಡ ನಮಸ್ಕಾರ.
ಗೈಸ್, ಇವಾಗ ಆ ಕಡೆ ಕಡೆ ಆ ಕಡೆ ಹೋಗೋಣ ಬನ್ನಿ. ಯಪ್ಪ, ಕಾಡು ನೋಡ್ ಗುರು ಹೇಗಿದೆ. ಭಯ ಆಗ್ತಿದೆ ಗೈಸ್, ಏನಾದ್ರೂ ಆಗು ಇರುತ್ತಂತ ಭಯ ಅಷ್ಟೇ. ಮೀಟರ್ ಆಫ್. ಯಪ್ಪ ಗುರು, ಮಳೆ ಶುರು ಆಗ್ತಾ ಇದೆ. ಇವಾಗ ಜರ್ಕಿನ್ ಹಾಕೋಬೇಕು.
ಗೈಸ್, ಈ ಹಳ್ಳ ದಾಟ್ಕೊಂಡು ಹೋದ್ರೆ ಒಂದು ಮನೆ ಇದೆ, ಅಬ ದೊಡ್ಡ ಅಭಯ ಅರಣ್ಯದಲ್ಲಿ ಒಂದು ಮನೆ ಇದೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಅವ್ರು ಮಾತಾಡ್ತಾರೆ ಇಲ್ಲ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತೀನಿ ಬನ್ನಿ. ಇಲ್ಲಿಂದ ಇನ್ನ ಸ್ವಲ್ಪ ದೂರ ಐತೆ ಅಂತೆ, ಹೋಗೋಣ ಬನ್ನಿ. ಗೈಸ್, ಎಷ್ಟು ದೂರ ಹೋಗ್ತಿದ್ದೀನಿ ಸಿಗ್ತಾ ಇಲ್ಲ ಮನೆ. ಬಟ್ ಅವ್ರು ಹೇಳಿದ್ರು ಒಂದು ಒಂದು ರೂಟ್ ರೂಟ್ ಕಾಣುತ್ತೆ, ಅಲ್ಲಿ ಕೇಳಿ ಯಾರನ್ನಾದ್ರೂ ಹೇಳ್ತಾರೆ ಅಂತ ಹೇಳಿದ್ರು. ಬಟ್ ಇಲ್ಲಿ ಇನ್ನೊಂದು ಏನು ಗೊತ್ತಾ, ಈ ಕಾಡು ಮಧ್ಯ ಇಂಬ್ಳಗಳು ಜಾಸ್ತಿ ಗೈಸ್. ಇಂಬ್ಳಗಳು ಅಂದ್ರೆ ಇಲ್ಲಿ ನಮ್ಮ ಬಳ್ಳಾರಿ ಬಯಲುಸೀಮೆ ಜನಗಳಿಗೆ ಗೊತ್ತಿಲ್ಲ, ಜಿಗಣೆ ಅಂತೀವಿ ನೋಡಿ, ಜಿಗಣೆ. ಅದು ಏನಾದರೂ ಕಚ್ಚಿಬಿಟ್ರೆ ರಕ್ತ ಇರುತ್ತಲ್ಲ ಗೈಸ್, ಅದು ತುಂಬಾ ಇದಾವೆ. ನನ್ನ ಮೈಯಲ್ಲಿ ಎಷ್ಟಿದಾವೆ ಗೊತ್ತಿಲ್ಲ, ಮನೆಗೆ ಹೋದ್ಮೇಲೆ ಗೊತ್ತಾಗೋದು ಅದು. ಬನ್ನಿ ಗೈಸ್, ಉತ್ತು ನೋಡಿ ಗೈಸ್. ಯಪ್ಪ, ನಮ್ಮ ಕಡೆ ನಾಗರ ಪಂಚಮಿಗೆ ಹಾಲು ಹಾಕ್ಬೇಕಂದ್ರೆ ಹುತ್ತುಗಳೇ ಸಿಗಲ್ಲ. ಇಲ್ಲಿ ಕಾಡಲ್ಲಿ ಹುತ್ತುಗಳು ನೋಡಿ ಯಪ್ಪ. ಅದ್ರಲ್ಲಿ ಹಾವು ಇರುತ್ತಾ ಗೈಸ್? ಬೇಡ ಅದ್ರ. ಬನ್ನಿ.
A few moments later.
Finally ನಮ್ಮ ಕಣ್ಣಿಗೆ ರೂಟ್ ಕಾಣ್ತು. ಇವಾಗ ಹೀಗೆ ಹೋಗ್ಬೇಕು, ರೂಟ್ ಇದೆ, ಹೋಗೋಣ ಬನ್ನಿ. ಇನ್ನೂ ಸ್ವಲ್ಪ ದೂರ ಅನ್ಸುತ್ತೆ, ಬನ್ನಿ. ಫೈನಲಿ ಫೈನಲಿ ಮನೆ ಸಿಕ್ತು. ಮನೆ ನೋಡಿ. ಇವಾಗ ಇವ್ರನ್ನ ಮಾತಾಡ್ಸೋಣ, ಮಾತಾಡ್ತಾರಿಲ್ಲ ನೋಡೋಣ ಬನ್ನಿ. ಅಂಕಲ್ ಆರಾಮಿದ್ದೀರಾ?
ನಮಸ್ಕಾರ ಅಂಕಲ್.
ಸರಿ, ಅವ್ರು ಮಾತಾಡ್ತಾರೆ ಬರ. ಎಂತ ಅಂತ ಮಾತಾಡೋದ?
ನಮಸ್ಕಾರ ಅಂಕಲ್.
ಹಾಂ ಸರಿ.
ಇವಾಗ ನಾನು ಹಳ್ಳ ದಾಟ್ಕೊಂಡ್ ಬಂದೆ.
ಹಾಂ,
ನೀವೆಲ್ಲ ಹೇಗೆ ಜೀವನ ಮಾಡ್ತೀರಿ ಇಲ್ಲೆಲ್ಲ?
ನಾವು ಸ್ವಲ್ಪ ಏರಿಯಾ ಇದೆ, ಕಾಡು ಏರಿಯಾ.
ಹಾ,
ಏನು ಮಾಡೋದು, ಇಲ್ಲಿ ಇದ್ದಿದ್ದು ಅದಿಂದ ಇದ್ದಿದ್ದು ನಾವು ಇಲ್ಲೇ ವಾಸ ಮಾಡ್ಕೊಂಡಿರೋದು.
ಸ್ವಲ್ಪ ಜೋರು.
ಅದಿಯಿಂದ ಇಲ್ಲೇ ವಾಸ ಮಾಡ್ಕೊಂಡಿರೋದು.
ಓ,
ಹಾಗಾಗಿ ಇಲ್ಲೇ ನಮ್ಮ ಜೀವನ.
ಇಲ್ಲೇ ನಿಮ್ಮ ಜೀವನ.
ಹ್ಞೂ,
ಪೇಟೆಗೆ ಎಷ್ಟು ಟೈಮ್ ಹೋಗ್ತೀರಾ ವಾರಕ್ಕೆ?
ವಾರಕ್ಕೆ ಹೋಗಲ್ಲ, ತಿಂಗಳಿಗೆ ಒಂದು ಸಲ.
ತಿಂಗಳಿಗೆ ಒನ್ ಟೈಮ್ ಪೇಟೆಗೆ ಹೋಗ್ತೀರಾ?
ಹಾಂ ಹಾಂ,
ಅಲ್ಲಿವರೆಗೂ ಹೋಗೋದೇ ಇಲ್ಲ, ಇಲ್ಲೇ ಇರ್ತೀರಾ? ಓಹೋ. ಕರೆಂಟ್ ಎಲ್ಲ ಹೇಗೆ ಇಲ್ಲಿ?
ಪರವಾಗಿಲ್ಲ, ಅಡ್ಡಿಲ್ಲ.
ಅಡ್ಡಿ ಇಲ್ಲ.
ದಿನ ದಿನದಲ್ಲಿ ಟೂ ಪ್ಲೇಸ್ ಇಪ್ಪತ್ನಾಲ್ಕು ಗಂಟೆನೇ ಇರುತ್ತೆ.
ಹಾ, ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ ಕರೆಂಟ್.
ಹಾಂ ಹೌದು. ಈ ಮಳೆಗಾಲದಲ್ಲಿ ಇರುತ್ತೆ, ಯಾವಾಗಲೂ ಇರುತ್ತೆ, ಯಾವಾಗಲೂ ಇರುತ್ತೆ.
ಏನಾದರೂ ಮಳೆಗಾಲದಲ್ಲಿ? ಮಳೆಗಾಲದಲ್ಲಿ ಯಾವಾಗಲೂ ಇರುತ್ತಾ? ನಾನು ಕೇಳ್ಬಿಟ್ಟೆ, ಒನ್ ಟೈಮ್ ಕರೆಂಟ್ ಹೋದ್ರೆ ವಾರಗಟ್ಟಲೆ ಕರೆಂಟ್ ಇಲ್ಲದೆ ಬದುಕ್ತಾರೆ ಅಂತ ಹೇಳಿದ್ರು ಇಲ್ಲಿ.
ಅದು ಈ ಮಳೆ ಸೀಸನಲ್ಲಿ, ಅಸ್ಪೆಷಲಿ ಮಳೆ ಸೀಸನಲ್ಲಿ ಸಾಧಾರಣವಾಗಿ ಏನಾಗುತ್ತೆ ಅಂದರೆ ರೋಡೆಲ್ಲ ಬ್ಲಾಕ್ ಆಗುತ್ತಲ್ಲ, ಪ್ರವಾಹ ಬಂದು ಆ ಟೈಮಲ್ಲಿ ಆಗುತ್ತೆ.
ಹಾಂ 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 ಆ ಟೈಮಲ್ಲಿ.
ಹ್ಞೂ, ನಮ್ಮ ಗಾಳಿ ಮಳೆಯಿಂದನೂ ಕೂಡ ಆಗುತ್ತೆ.
ಹಾಂ ಹಾಂ.
ಗಾಳಿ ಮಳೆ ಜಾಸ್ತಿ ಇದೆ ಮಲೆನಾಡು.
ಎಷ್ಟು ವರ್ಷದಿಂದ ಬದುಕ್ತಾ ಇದ್ದೀರಾ ಅಂಕಲ್ ಇಲ್ಲಿ?
ಇಲ್ಲಿ ನಮ್ಮ ತಂದೆ ಕಾಲದಿಂದ ಎಪ್ಪತ್ತು ಎರಡು ವರ್ಷ ಆಯಿತು.
ಎಪ್ಪತ್ತೆರಡು ವರ್ಷ.
ಹಾಂ,
ಅವಾಗ ನೀವು ಚಿಕ್ಕವರಿದ್ದಾಗಿಂದ ಈ ವಯಸ್ಸಿಗೆ ಇಲ್ಲೇನೆ.
ಇಲ್ಲೇ.
ನೀವು ಸಿಟಿ ಲೈಫ್ ಎಂಜಾಯ್ ಮಾಡಿಲ್ಲ ಅಲ್ವಾ?
ಇಲ್ಲೇ ಇಲ್ಲ, ನಾವು ಜೀವನದಲ್ಲೇ ಇಲ್ಲ. ಹಳ್ಳಿ ಹಳ್ಳಿ ಲೈಫೇ.
ಜೀವನದಲ್ಲೇ ಇಲ್ಲ. ಹಾ, ಇವಾಗ ನಿಮ್ಮ ಮಕ್ಕಳು ಎಲ್ಲ ಸಿಟಿಯಲ್ಲ ಇಲ್ಲ ಹಳ್ಳಿಯಲ್ಲೇನಾ?
ಇಲ್ಲ, ಇಲ್ಲೇ ಹಳ್ಳಿಯಲ್ಲೇ ಇದ್ದಾರೆ, ಕೆಲಸ ಕೆಲಸ ಮಾಡ್ಕೊಂಡು ಬರ್ತಾರೆ, ಮನೆಗೆ ಬರ್ತಾರೆ ಹಂಗೆ.
ಹಾ, ಮನೆಗೆ ಬರ್ತಾರಾ?
ಹಾಂ,
ಹಾ ಹಾ. ಇಲ್ಲೆಲ್ಲ ಕಾಡು ಪ್ರಾಣಿಗಳೆಲ್ಲ ಬರ್ತಾವ ಅಂಕಲ್?
ನವಿಲೊಂದು ಕಾಣುತ್ತೆ ಇಲ್ಲಿ ಹಳ್ಳಿಲಿ.
ನವಿಲು.
ಹಾಂ, ಆಮೇಲೆ ಬೇರೆ ಯಾವ್ದೋ ಕಾಡು ಪ್ರಾಣಿ ನಮ್ಮ ಕಣ್ಣಿಗೆ ಕಂಡಿದ್ದಿಲ್ಲ.
ಹಾ, ಕಣ್ಣಿಗೆ ಕಂಡೇ ಇಲ್ಲ.
ಇಲ್ಲ, ಅದ್ಯಾವುದೂ ಇಲ್ಲ ಇಲ್ಲಿ, ಆ ಈ ಭಾಗದಲ್ಲಿ ಯಾವುದೂ ಇಲ್ಲ, ಯಾವುದೂ ಇಲ್ಲ,
ಹುಲಿ, ಚಿರತೆ ಆ ಥರ ಈ ಭಾಗದಲ್ಲಿ ಯಾವುದಿಲ್ಲ. ನೀವು ಚಿಕ್ಕವರಿದ್ದಾಗ ಎಲ್ಲ ಬೇರೆ ಕಡೆ ಎಲ್ಲಾದ್ರೂ ನೋಡಿದ್ದೀರಾ?
ಇಲ್ಲ ಇಲ್ಲ.
ನೋಡಿಲ್ವಾ? ಹಾ ಹಾ ಹಾ. ದಿನನಿತ್ಯ ನೀವು ಏನ್ ಮಾಡ್ತೀರಾ ಅಂಕಲ್ ಇಲ್ಲಿ?
ತೋಟದ ಕೆಲಸ, ಅಡಿಕೆ ಅಡಿಕೆ ತೋಟ ಇದೆ, ಯಾವುದೇ ಕೆಲಸ ಮಾಡ್ಕೊಂಡು ಹೋಗೋದು.
ಹಾ ಹಾ. ಬೆಳಗಿನ ಸಂಜೆವರೆಗೆ ಅಲ್ಲೇ.
ಹಾಂ,
ಸಂಜೆ ನಿಮ್ಮ ಮನೆಗೆ ಬರ್ತಾ ಆಮೇಲೆ ಮನೆಯಲ್ಲಿ
ಮನೇಲಿ ಸ್ವಲ್ಪ ರೆಸ್ಟ್ ಮಾಡೋದು.
ರೆಸ್ಟ್ ಮಾಡೋದು, ಅದೇ ದಿನನಿತ್ಯ ಅದೇ.
ಹಾಂ, ಅದೇ ಕೆಲಸ.
ಹಾ ಹಾ ಹಾ. ಇದು ಎಷ್ಟು ವರ್ಷ ಆಯ್ತು ಅಂಕಲ್ ಮನೆ ಕಟ್ಸಿ?
ಇದು ಇಪ್ಪತ್ತೈದು ವರ್ಷ ಆಯಿತು.
ಇಲ್ಲಿ ನೀವು ನೀವು ಕಟ್ಸಿದ್ದ ಇಲ್ಲ ನಿಮ್ಮ ತಂದೆಯವರು ಕಟ್ಸಿದ್ದ?
ಇಲ್ಲ, ನಾನೇ ಕಟ್ತಿದ್ದೆ.
ನೀವೇ ಕಟ್ಸಿದ್ದ?
ಹಾಂ,
ಹಾ ಹಾ ಹಾ. ತೀರ್ಥಹಳ್ಳಿಯಿಂದ ಎಷ್ಟು ದೂರ ಆಗುತ್ತೆ ಅಂಕಲ್ ಇದು?
ಹತ್ತು ಕಿಲೋಮೀಟ್ರು.
ಹಾ. ಮತ್ತೆ ಅಂಕಲ್?
ಎಲ್ಲ ನಿಮ್ಮದೇ, ನಾವೇನು ಹೇಳೋದು. ಹ್ಞೂ, ಹಳ್ಳಿ ಬದುಕು.
ಹಳ್ಳಿ ಬದುಕು.
ಹ್ಞೂ, ಇಲ್ಲೊಂಥರ ಖುಷಿ ಇದೆ, ಇಲ್ಲೊಂಥರ ಕಷ್ಟನೂ ಇದೆ, ಎರಡೂ ಇದೆ.
ಹಾ, ಕಷ್ಟನೇ. ಕಷ್ಟ ಅಂದ್ರೆ ಹೇಗೆ?
ಮಳೆ ಬ ಸಿಕ್ಕಾಪಟ್ಟೆ ಬರುತ್ತೆ, ಆಮೇಲೆ ಬೆಳೆ ಎಲ್ಲ ಇದಾಗತ್ತೆ ಸ್ವಲ್ಪ ಟೈಮು.
ಹಾ, ನಾಶ ಆಗುತ್ತಾ?
ಅಡಿಕೆ ಅಂದರೆ ಅಡಿಕೆ ಉದುರೋದು, ಕೊಳೆ ಕೊಳೆ ರೋಗ ಇಂಥವೆಲ್ಲ ಬರ್ತಾ ಇರ್ತದೆ.
ಹಾ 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 ಹಾ
ಮತ್ತು ಕಾಡು ಪ್ರಾಣಿಯಿಂದ ಲೂಟಿ ಹಾನಿ ಆಗೋದು, ಲೂಟಿ ಅಂತ ಹೇಳ್ಬೋದು, ಹೇಳ್ಬಾರ್ದು, ಹಾನಿ ಆಗೋದು ಇಂಥೆಲ್ಲ ಇದ್ದೇ ಇದೆ.
ಹಾ ಹಾ ಹ್ಮ್
ರೈತನಿಗೆ ಕಷ್ಟನೇ ಇದೆ, ಕಷ್ಟ ಇದೆ, ತುಂಬಾ ಇದೆ.
ಕಷ್ಟ ಇದೆ. ಹಾ ಹಾ
ಅದು ಒಳ ಹಾಕಿ ನೋಡಿದಾಗಲೇ ಮಾತ್ರ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಇವಾಗ ನಿಮಗೆ ಮಳೆ ಇದ್ರೆ ಬೆಸ್ಟಾ, ಬಿಸಿಲು ಇದ್ರೆ ಬೆಸ್ಟಾ?
ಮಳೆ ಬೇಕು, ಒಂದು ಮೂರು ತಿಂಗಳಾದರೂ ವರ್ಷದಲ್ಲಿ ಕಂಟಿನ್ಯೂಸ್ ಆಗಿ ನಮಗೆ ಮಲೆನಾಡಲ್ಲಿ ಮಳೆ ಬಂದರೆ ನಮಗೆ ಎಲ್ಲ ರೀತಿಯಲ್ಲಿ ಬೆಳೆಗೂ ಕುಡಿಯೋ ನೀರಿಗೂ ವ್ಯವಸ್ಥಿತವಾಗಿ ಒಂದು ಬದುಕು ನಡೆಸಲಿಕ್ಕೆ ಅನುಕೂಲ ಆಗುತ್ತೆ.
ಮಳೆ ಬೇಕು. ಹ್ಮ್ ಹ್ಮ್ ಹಾ ಹಾ ಕುಡಿಯೋ ನೀರಿಗೂ ಇನ್ನೊಂದು ಕುಡಿಯೋ ನೀರು ವ್ಯವಸ್ಥೆ ಇರಲ್ಲ, ಪೈಪ್ಲೈನ್ ಎಲ್ಲ ಇರಲ್ಲ, ನೀವು ಹೇಗೆ ಕುಡಿಯೋ ನೀರೆಲ್ಲ?
ನಾವೆಲ್ಲ ಗುಮ್ಮೆ ತಗೊಂಡಿದ್ವಿ, ತೋಡುಬಾವಿ ಅಂತ.
ಬಾವಿ.
ಹಾಂ, ತೋಡುಬಾವಿ.
ಓಹೋ, ನೀವು ಬಾವಿ ನೀರೇನ ಕುಡಿಯೋದು?
ಹಾಂ, ಇಲ್ಲ, ಏನು ಗೊತ್ತಿಲ್ಲ, ಇವರಿಗೇನೂ ಆಗಿಲ್ಲ ನಮಗೆ.
ಅದರಿಂದ ಸೈಡ್ ಎಫೆಕ್ಟ್ ಏನಾಗಲ್ವಾ? ಹಾ ಹಾ ಅದರಿಂದ ಅದೇ ನೀರು ಕುಡಿಯೋದು.
ಹಾಂ, ಅದೇ ನೀರು ಕುಡಿಯೋದು.
ಹಾ ಹಾ ಇಲ್ಲಿ ಕರೆಂಟ್ ಸಪ್ಲೈ ಎಲ್ಲ ಹೇಗೆ?
ಇದು ತುಂಬ ದೂರದಿಂದ ಬಂದಿದೆ, ಗುಡ್ಡದಿಂದ, ಕಾಡು ಕಾಡು ಪ್ರದೇಶದಿಂದ.
ಗುಡ್ಡದಲ್ಲಿಂದ ಬಂದಿರೋದು, ಕಾಡು ಪ್ರದೇಶದಿಂದ ಬಂದಿರೋದು.
ಹಾಂ, ಮಳೆ ಬಂದಾಗ ಅನಿವಾರ್ಯ, ಗಾಳಿ ಮಳೆ ಬಂದಾಗ ಮರ ಅದ್ರ ಮೇಲೆ ಬಿದ್ದು ಕರೆಂಟ್ ಹೋಗೋದು ಇರ್ತದೆ.
ಹಾ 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 ಹ್ಮ್
ಇದು ಸಾಮಾನ್ಯ, ನಮ್ಮಲ್ಲಿ ಮಲೆನಾಡಲ್ಲಿ ಸಾಮಾನ್ಯ.
ಹಾ ಒನ್ ಟೈಮ್ ಕರೆಂಟ್ ಹೋದ್ರೆ ನಿಮಗೆ ಎಷ್ಟು ಅವರ್ ಬೇಕದು ಕರೆಂಟ್ ಬರಲಿಕ್ಕೆ?
ಎರಡರಿಂದ ಮೂರು ದಿವಸ ಬೇಕಾಗುತ್ತೆ ಬೇಕಾಗುತ್ತೆ
ಮೂರು ದಿವಸ ಬೇಕಾಗುತ್ತೆ. ಯಾಕೆ ಅಷ್ಟು ಟೈಮು?
ಅಂದರೆ ಎಲ್ಲ ಕಡೆನೂ ಮರ ಬಿದ್ದು ಲೈನ್ ಎಲ್ಲ ಆಫ್ ಆಗಿರುತ್ತೆ.
ಹಾ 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 ಹಾ
ಹಾಗಾಗಿ ಅವರ ಒಂದೊಂದು ಕಡೆ ರೆಡಿ ಮಾಡ್ಕೊಂಡ್ಬರ್ಬೇಕಲ್ಲ, ಹಾಗಾಗಿ ತುಂಬ ರೇಟ್ ಆಗುತ್ತೆ ನಮಗೆ.
ಹಾ ಹಾ ನೀವು ಕೆ ಇ ಬಿ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಅವ್ರ ಬಗ್ಗೆ ಒಳ್ಳೆ ರೀತಿಯಲ್ಲಿ ಅಭಿಪ್ರಾಯ ಇದೆ, ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ.
ಹಾ ಹಾ
ಆಮೇಲೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ.
ಹ್ಮ್ ನೀವು ಹೇಳಿದ ತಕ್ಷಣ ಎಲ್ಲ ಕರೆಂಟ್ ಎಲ್ಲ ಇದು ಮಾಡ್ತಾರೆ.
ಹ್ಞೂ, ಮಾಡಿ ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ.
ಹಾ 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 ಅಂಕಲ್, ಇವಾಗ ನೀವು ತರಕಾರಿ ಮತ್ತೆ ದಿನಸಿ ಐಟಮ್ಸ್ಗಳೆಲ್ಲ ಬೇಕಲ್ವಾ?
ಹಾಂ,
ನೀವು ಈ ಕಾಡಲ್ಲಿ ಇದ್ದೀರಾ, ನೀವೆಲ್ಲ ಹೇಗೆ ತರ್ತೀರಾ ಅದನ್ನೆಲ್ಲ?
ತರಕಾರಿ ಸ್ವಲ್ಪ ಸ್ವಲ್ಪ ಬೆಳ್ಕೊಳ್ತೀವಿ ಬೆಳ್ಕೊಳ್ತೀವಿ.
ನೀವೇ ಬೆಳ್ಕೊಳ್ತೀರಾ? ಹಾ ಹಾ ಹಾ
ಇನ್ನು ಅಂತ ಬೇಕು ಅಂತಂದರೆ ಬೇರೆ ನಮ್ಮ ಮಗ ಇದ್ದಾನೆ, ಅವನ ಹತ್ರ ತರಿಸ್ಕೊಳ್ತೀವಿ.
ಅವ್ರ ಹತ್ರ ತರಿಸ್ಕೊಳ್ತೀರಾ ಪೇಟೆಯಿಂದ?
ನನಗೆ ಇನ್ನು ಅಗತ್ಯ ಬೇಕು ಅಂದರೆ ನಾನೇ ಹೋದಾಗ ದಿನಸಿ ಐಟಮ್ಸ್ ಎಲ್ಲ ನಾನೇ ಕೊಂಡ್ಕೊಂಡ್ಬರ್ತೀನಿ.
ಹಾ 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 ನೀವೇ ಕೊಂಡ್ಕೊಂಬರ್ತೀರಾ?
ಕೊಂಡ್ಕೊಂಡು
ಹಾ ಹಾ ಹಂಗಾರೆ ತರಕಾರಿ ಎಲ್ಲ ನೀವೇ ಬೆಳಿತೀರಾ ಆಲ್ಮೋಸ್ಟ್ ಅದು?
ಬೆಳಿತೀವಿ, ಸಾಕಷ್ಟು ಬೆಳಿತೀವಿ ನಮ್ಮ ಮನೆಗಾದಷ್ಟು.
ನನಗೆ ಅನ್ಸುತ್ತೆ ನೀವು ಮನೆ ಬಿಟ್ಟು ತೋಟ, ನಿಮ್ಮ ತೋಟ ಮನೆ ಬಿಟ್ಟು ನಾವು ಬೇರೆ ಕಡೆ ಎಲ್ಲಿ ಹೋಗೋದೇ ಇಲ್ಲ ಅಲ್ವಾ ನೀವು?
ಅಲ್ಲ, ಸಾಧಾರಣ ಹೋಗುವಂಥ ಸಮಯ ಬಂದಾಗ ಹೋಗ್ತಾ ಹೋಗ್ತೀವಿ
ಓಹೋ, ಏನಾದ್ರೂ ಸಮಯ ಏನಾದ್ರೂ ಫಂಕ್ಷನ್ ಅಲ್ಲಿ ಇದ್ರೆ ಮಾತ್ರ ಹೋಗೋದು, ಅಲ್ಲಿ ಇಲ್ಲಾಂದ್ರೆ ನಿಮ್ಮ ಮನೆ ನಿಮ್ಮ ತೋಟ ಅಷ್ಟೇ.
ಮಾತ್ರ ಮಾತ್ರ ಇಷ್ಟೇ
ಅದು ನಿಮಗೆ ದಿನ ದಿನ ಮಾಡಿ ಮಾಡಿ ಬೇಜಾರಾಗಲ್ವಾ?
ಆಗುತ್ತೆ.
ಹಾ
ಏನು ಮಾಡೋದು, ನಾವು ಬೇರೆ ಉದ್ಯೋಗನೇ ಗೊತ್ತಿಲ್ಲಲ್ಲ, ಇದೇ ಉದ್ಯೋಗ, ವ್ಯವಸಾಯನೇ ಉದ್ಯೋಗ ಅಷ್ಟೇ.
ಓ, ಇದೇ ಉದ್ಯೋಗ. ಹಾ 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 ಓಕೆ ಅಂಕಲ್, ನೀವು ಏನೇನು ಬೆಳಿತೀರಾ ತೋಟದಲ್ಲಿ?
ಅಡಿಕೆ ಬಿಟ್ಟರೆ ಕಾಳು ಮೆಣಸು, ಮತ್ತೇನೂ ಇಲ್ಲ.
ಕಾಳುಮೆಣಸು, ಅಡಿಕೆ. ಹಾ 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 ಅದು ಎಷ್ಟು ದಿನ ಟೈಮ್ ಬೇಕು ಅದು ಅಡಿಕೆ ನಮಗೆ ಗಿಡ ಮೂಲಕ ನಮಗೆ ಅಡಿಕೆ ಬರೋದು ಎಷ್ಟು ದಿನ ಟೈಮ್ ಹಿಡಿಯುತ್ತೆ ಅದಕ್ಕೆ?
ಐದು ವರ್ಷ ಬೇಕಾಗುತ್ತೆ. ಒಂದು ಗಿಡ ಹಚ್ಚಿ ಐದು ವರ್ಷ ಕಾಯಬೇಕು.
ಐದು ವರ್ಷ. ಒಂದು ಸಸಿಯಿಂದ ಹಿಡಿದು ದೊಡ್ಡದಾಗೋವರೆಗೂ ನಮಗೆ ಆ ಅಡಿಕೆ ಬರೋವರೆಗೂ ಐದು ವರ್ಷ ಕಾಯ್ಬೇಕು.
ಐದು ವರ್ಷ, ಐದರಿಂದ ಆರು ವರ್ಷ.
ಐದರಿಂದ ಆರು ವರ್ಷ.
ಹ್ಞೂ,
ಹೇಗೆ ಅದಕ್ಕೆಲ್ಲ ಏನು ಬೆಳೆಯಕ್ಕೆ ಬೇಗ ಬೆಳೆಯೋದಕ್ಕ ಏನ್ ಬೇಕು ಅದಕ್ಕೆ?
ಇಲ್ಲ, ಆ, ಹೊಸ ತಳಿ ಏನೋ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ನಾವು ತೀರ್ಥಹಳ್ಳಿ ತಳಿ ಬೆಳೆದಿರೋದು.
ಹೊಸ ತಳಿ. ಹಾ ಹಾ.
ನಮ್ಗೆ ಐದರಿಂದ ಆರು ವರ್ಷ ಬೇಕಾಗುತ್ತೆ.
ಹೊಸ ತಳಿ ಅಂದ್ರೆ ಅದು ಎಷ್ಟು ವರ್ಷ ಬೇಕಾಗುತ್ತೆ?
ಅದು ಮೂರು ವರ್ಷಕ್ಕೆ ಬರುತ್ತೆ ಅಂತಾರೆ.
ನೀವು ಅದ್ರ ತಗೊಂಬಂದು ಮಾರ್ಕೋಬೋದಲ್ವಾ?
ಇಲ್ಲ, ನಾವು ಅದು ದೀರ್ಘ ಬೆಳೆ ಅಲ್ಲ, ಅಂದರೆ ಅದು ಏನೋ ಸಾಯುತ್ತೆ, ಆ, ಅದು ಒಂದು ಇಪ್ಪತ್ತು ಆಯಸ್ಸು ಕಡಿಮೆ, ಆಯಸ್ಸು ಕಡಿಮೆ ಅಂತಾರೆ.
ಹಾ ಹಾ ಹಾ. ಓ, ಅದು ಪರ್ಮನೆಂಟ್ ಅಲ್ಲ, ಪರ್ಮನೆಂಟ್ ಅಲ್ಲ. ಹಾ ಹಾ ಹಾ.
ಹಾಗಾಗಿ ಈಗ ಯಾರು ಬೆಳಿತಿಲ್ಲ ಅದನ್ನು.
ಆಯಾಸ ಕಡಿಮೆ ಅಂದ್ರೆ ಇವಾಗಿನ ಜನ್ರೇಷನ್ ಹಳೆ ಕಾಲದ ಜನ್ರೇಷನ್ ಹೇಗೆ ಆ ತರ ಇವಾಗ ಇವಾಗ ಇವರೆಲ್ಲ ರೊಟ್ಟಿ ಮುದ್ದೆ ಅದು ಇದು ತಿಂದು ಬೆಳೆದವರು ಒಂದು ಎಂಬತ್ತು ವರ್ಷ ತೊಂಬತ್ತು ವರ್ಷ ಎಲ್ಲ ಬದುಕ್ತಾರೆ.
ಹಾಂ,
ನಾವು ಪಿಜ್ಜಾ ಬರ್ಗರ್ ಎಲ್ಲ ತಿಂದು ಅರವತ್ತು ವರ್ಷ ಐವತ್ತು ವರ್ಷದಾಗೆ ಕಟಂ ಅಂತೀವಿ.
ಅಷ್ಟೇ. ಅದಕ್ಕಾಗಿ ತೀರ್ಥಹಳ್ಳಿ ತಳಿ ತೀರ್ಥಹಳ್ಳಿ ಅಡಿಕೆಗೆ ಭಾಳ ಬೇಡಿಕೆ.
ಬೇಡಿಕೆ. ಓಹೋ ಹೋ.
ಹಾಗಾಗಿ ನಾವು ಹೈಬ್ರಿಡ್ ಇಂಥ ತಳಿಗಳನ್ನು ಬೆಳೆಯೋದೇ ಇಲ್ಲ ಇಲ್ಲಿ.
ಹಾ ಹಾ ಹಾ. ಹೈಬ್ರಿಡ್ ಹೈಬ್ರಿಡ್ ಎಲ್ಲ ಬೆಳೆಯಲ್ಲ, ಫುಲ್ ನಾಟಿಯಿಂದ ಅಡಿಕೆ.
ಹಾಂ, ಅಡಿಕೆ
ಈ ಅಡಿಕೆಯಿಂದ ಏನೇನ್ ಮಾಡ್ತಾರೆ ಅಂಕಲ್ ಗೊತ್ತಿಲ್ವಾ?
ಗೊತ್ತಿಲ್ಲ, ಗೊತ್ತಿಲ್ಲ.
ನೀವು ಅಡಿಗೆ ಜಸ್ಟ್ ಸೇಲ್ ಮಾಡೋದಷ್ಟೇ. ನನಗೆ ಅನ್ಸೋ ಮಟ್ಟಿಗೆ ನಾನು ಚಿಕ್ಕವನಿದ್ದಾಗ ಅನ್ಕೊಂಡಿದ್ದೆ ಅಡಿಕೆ ಬರೀ ಎಲೆ ವಯಸ್
ಗುಡ್ಕಕ್ಕೆ ಹೋಗುತ್ತೆ ಅಂತ ಒಂದು ಅಭಿಪ್ರಾಯ ಉಂಟು. ಗುಡ್ಕ ಗುಡ್ಕ ತಯಾರು ಮಾಡ್ತಾರೆ ಅಡಿಕೆಯಿಂದ.
ಎಲ್ಲಿಗೆ? ಹಾ, ಗುಟ್ಕಾ. ನಮಗೆ ಗೊತ್ತಿದ್ದಿಲ್ಲ, ಆ, ನಮಗೆ ಗೊತ್ತಿದ್ದಿಲ್ಲ ಗೈಸ್.
ಅದೊಂದು ಬಿಟ್ಟರೆ ಬೇರೆ ಬೇರೆ ಗೊತ್ತಿಲ್ಲ.
ಚಿಕ್ಕವರಿದ್ದಾಗ ಬರೀ ಅಡಿಕೆ ಅಂದ್ರೆ ವಯಸ್ಸಾದವರು ಎಲ್ಲ ಅಡಿಕೆ ಊಟ ಆಗಿದ ತಕ್ಷಣ ಹಂಗರ್ಕಂದ್ರೆ ಅಷ್ಟು ಅಡಿಕೆ ಅಷ್ಟು ಬೇಡಿಕೆ ಹೇಗಿರುತ್ತೆ. ಆಮೇಲೆ ಬರ್ತಾ ಬರ್ತಾ ಈ ಹಿಮಾಲು ಬಾಯಲ್ಲಿ ಅಡಿ ಕೇಸರಿ ಹಿಮಾಲು ಈರ ಅದೆಲ್ಲ ಈ ಅಡಿಕೆ ಮುಖಾಂತರನೇ ತಯಾರಾಗೋದು.
ಹ್ಞೂ ಹಾಂ ಹ್ಞೂ
ಅದಕ್ಕೆ ಬೇಡಿಕೆ ಜಾಸ್ತಿ ನಮ್ಮ ಮಲೆನಾಡು ಜನರಿಗೆ ಅಲ್ವಾ ಅಂಕಲ್?
ಹಾಂ ಹಾಂ ಹಾಂ.
ಇದೆಲ್ಲ ರೇಟ್ ಎಲ್ಲ ಹೇಗಿರುತ್ತೆ?
ರೇಟು ಸೀಸನಲ್ಲಿ ಒಂದು ರೇಟು, ಬೇಸಿಗೆ ದಿವಸದಲ್ಲಿ.
ಹ್ಮ್. ಹಾ ಹಾ
ಈಗ ಮಳೆಗಾಲದಲ್ಲಿ ಒಂದು ರೇಟ್ ಅಂತ ಇತ್ತು.
ಹಾ ಹಾ
ಈಗೆಲ್ಲ ಎಲ್ಲ ಸೀಸನಲ್ಲಿ ಒಂದೇ ಥರ ದರ ಇದೆ.
ಹಾ ಹಾ. ಇವಾಗ ಇನ್ನೂ ಒಂದು ಕೇರಳದಲ್ಲಿ ವಯನಾಡದಲ್ಲಿ ಪ್ರವಾಹ ಉಂಟಾಯಿತು.
ಹ್ಞೂ.
ಅದೇ ರೀತಿ ಅಂಕಲ್ ಇಲ್ಲಿ ಏನಾದರೂ ಪ್ರವಾಹ ಏನಾದರೂ?
ನಮಗೆ ಕೇಳಿದ ಮಟ್ಟಿಗೆ ಇಲ್ಲಿ ತೀರ್ಥಹಳ್ಳಿ ತಾಲೂಕಲ್ಲಿ ಯಾವುದೇ ರೀತಿಯ ಪ್ರವಾಹ ಇಲ್ಲ, ಅಷ್ಟೊಂದಿಲ್ಲ, ಅನಾಹುತ ನಡೆದಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ ಬಂದಿಲ್ಲ.
ಪ್ರವಾಹ ಇಲ್ಲ. ಹಾ ಹಾ ಹಾ. ನಿಮ್ ಗಮನಕ್ಕೆ ಬಂದಿಲ್ಲ. ಆನೆ ಏನಾದರೂ ನೋಡಿದಾರಾ ಇಲ್ಲಿ?
ಇಲ್ಲ.
ನಾನು ಕೇಳ್ಪಟ್ಟೆ ತೀರ್ಥಹಳ್ಳಿ ಆಗುಂಬೆಯಲ್ಲಿ ತುಂಬಾ ಆನೆಗಳು ಇರ್ತವೆ ಅಂತೆ.
ಹ್ಞೂ.
ಹಾಗೆ ಇಲ್ಲಿ ತೀರ್ಥಹಳ್ಳಿ ಅಂದಮೇಲೆ ಎಲ್ಲ ಸುತ್ತಮುತ್ತ ಎಲ್ಲ ಇರ್ಬೋದು.
ಇಲ್ಲ ಇಲ್ಲ, ನನ್ನ ಗಮನಕ್ಕೆ ಅದು ಬಂದಿಲ್ಲ ಇದುವರೆಗೆ.
ನಿಮ್ ಹಾ ಹಾ ಹಾ. ನೀವು ಎಷ್ಟನೇ ಕ್ಲಾಸ್ ಓದಿದ್ದೀರಾ ಅಂಕಲ್?
S S L C.
ನೀವು ಶಾಲೆ ಮುಖ ನೋಡಿದ್ದೀರಾ?
ಹ್ಞೂ, ಎಸ್ ಎಸ್ ಎಲ್ ಸಿ ಓದಿದ್ದು ಹಾಂ.
ಎಸ್ ಎಸ್ ಎಲ್ ಸಿ ಓದಿದ್ದೀರಾ? ಹಾಗಾದ್ರೆ ನೀವು ಹೇಗೆ ಹೋಗ್ತಾ ಇದ್ರಿ ಕಾ ಸ್ಕೂಲ್ಗಳಿಗೆಲ್ಲ?
ನಟರಾಜ್ ಸರ್ವಿಸ್ ನಾಲ್ಕೂವರೆ ಕಿಲೋಮೀಟ್ರ್ ಇಲ್ಲಿಂದ ನಡೆದೇ ಹೋಗ್ಬೇಕಾಗಿತ್ತು.
ಹಾ, ನಡ್ಕೊಂಡು ಹೋಗ್ತಿದ್ರಿ.
ನಡ್ಕೊಂಡು ನಡೀತಾ
ನೋಡಿ ಗೈಸ್, ನಾವು ಒಂದು ಕಿಲೋಮೀಟರ್ ಸಾರಿ ಒಂದು ಐನೂರು ಮೀಟರ್ ನಡ್ಲಿಕ್ಕೆ ಆಗಲ್ಲ, ಇವರು ನಾಲ್ಕು ನಾಲ್ಕು ಕಿಲೋಮೀಟರ್ ನಡೀತಾರೆ ಅಂದ್ಮೇಲೆ ಬೇಜಾರಾಗಲ್ವಾ ನಡ್ಕೊಂಡು ಅಷ್ಟು ದೂರ ನಡ್ಕೊಂಡು ಹೋಗಿ ಬರ್ಬೇಕಂತ?
ಆಗಲ್ಲ. ಇಲ್ಲ, ಅನಿವಾರ್ಯ ಓದಬೇಕು, ಅಷ್ಟಾರ ಆಗಲಿ ವಿದ್ಯಾಭ್ಯಾಸ ಸಾಕು.
ಹಾ ಹಾ. ನೀವು ಯಾವ್ದಾದ್ರು ಉದ್ಯೋಗಕ್ಕೆ ಹೋಗ್ಬೋದಲ್ವ? ಅವಾಗಿಂದು ಕಾಲದಲ್ಲಿ ಹತ್ತನೇ ಕ್ಲಾಸ್ ಅಂದ್ರೆ ದೊಡ್ಡ ಮಟ್ಟಿಗೆ ಒಂದು ಒಳ್ಳೆ ಡಿಗ್ರಿ ಲೆವೆಲ್ಗೆ.
ಹೌದು. ಹನ್ನೆರಡು ಪುಸ್ತಕ ಇತ್ತು ಅವಾಗ, ಹನ್ನೆರಡು ಬುಕ್ಸ್ ಓದಬೇಕಿತ್ತು ಅವಾಗ, ಪಾಸ್ ಮಾಡಬೇಕಿತ್ತು.
ಹಾ ನೋಡಿ, ಇವಾಗ ಎಸ್ ಎಲ್ ಸಿಗೆ ಬರೇ ಆರೇ ಪುಸ್ತಕ ಸಾಕು.
ಹಾಂ,
ಹನ್ನೆರಡು ಪುಸ್ತಕ ಹೇಗೆ ಓದ್ತಾ ಇದ್ರೆ ಅಂಕಲ್ ನೀವು?
ಓದಬೇಕಲ್ಲ, ಮಾಡ್ಬೇಕು, ಓದಬೇಕು, ವಿದ್ಯಾಭ್ಯಾಸ.
ಹಾ ಹಾ. ಅದು ಯಾವುದೇ ಉದ್ಯೋಗಕ್ಕೆ ಹೋಗಿಲ್ವಾ ನೀವು?
ಇಲ್ಲ,
ಯಾಕೆ?
ನಮಗೆ ಯಾರು ಸಪೋರ್ಟ್ ಇಲ್ಲ, ನಮ್ಮ ಕುಟುಂಬದಲ್ಲಿ ಯಾರು ಸಪೋರ್ಟ್ ಕೊಟ್ಟಿಲ್ಲ.
ಹಾ ಹಾ ಹಾ
ಹಾಗಾಗಿ ಅದು ಹಾಗೆ ಉಳ್ಕೊಂಡ್ಬಿಡ್ತು.
ಹಾ ಹಾ ಹಾ
ಇದೇ ನಮ್ಮ ಜೀವನ ಅಂತ ತಿಳ್ಕೊಂಡು ಬದುಕೊಂಡು ನಡೆಸ್ತೀವಿ.
ಹಾ ಹಾ.
ಇದು ತೋಟ ನಿಮ್ಮಪ್ಪ ಅವರಿಂದ ಇದ್ದಿದ್ದ ಇಲ್ಲ ನೀವೇ ಸ್ವಂತ?
ಹೌದು. ಇಲ್ಲ, ನಮ್ಮ ಆಸ್ತಿ ನಮ್ಮ ಅಪ್ಪನಿಂದ ಬಂದಿರೋದು.
ಹೌದು, ಅವರ ಅಪ್ಪನಿಂದ.
ಹಾಂ.
ಹಾ ಹಾ. ನೀವು ಎಷ್ಟು ತಲೆಗಳು ನೋಡಿದ್ದೀರ ಅಂಕಲ್? ಅಂದ್ರೆ ಇವಾಗ ನಿಮ್ಮ ಅಪ್ಪಾಜಿ, ನಿಮ್ಮ ಅಪ್ಪಾಜಿ ಆದ್ಮೇಲೆ ನಿಮ್ಮ ತಾತ.
ಅಪ್ಪಾಜಿನೇ ನೋಡಿಲ್ಲ ನಾನು. ನಾನು ಚಿಕ್ಕವನು ಐದು ವರ್ಷ ಇದ್ದಾಗ ನಮ್ಮ ತಂದೆ ತೀರ್ಕೊಂಡ್ರು.
ಹಾ.
ಹಾಗಾಗಿ ನನ್ನ ತಂದೆನೇ ಸರಿಯಾಗಿ ನೋಡಿಲ್ಲ ನಾನು.
ನೋಡಿಲ್ವಾ?
ಇಲ್ಲ.
ಹಾಗೆ ಅಂಕಲ್, ಇಲ್ಲಿ ಮಲೆನಾಡಲ್ಲಿ ಊಟದ್ದು ಸ್ಪೆಷಲ್ ಏನು ಅಂಕಲ್? ಯಾವ ಊಟ ಸ್ಪೆಷಲ್?
ಇಲ್ಲಿ ಅನ್ನ ಸಾಂಬಾರು, ಅನ್ನ ಸಾಂಬಾರು, ಉಪ್ಪಿನಕಾಯಿ, ಮಜ್ಜಿಗೆ.
ಅನ್ನ ಸಾಂಬಾರು. ಹಾಂ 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 ಹಾಂ
ಅದು ಬಿಟ್ಟರೆ ಇನ್ನು ಹಬ್ಬ ಹರಿದಿನಗಳಿಗೆ ಹಪ್ಪಳ, ಸಂಡಿಗೆ, ಚಿತ್ರಾನ್ನ, ಏನಾದ್ರು ಸ್ವೀಟ್ಗಳು.
ಹಾಂ ಹಾಂ ಹಾಂ. ಅದೆಲ್ಲ ಕಾಮನ್ ಅಂಕಲ್.
ಹಾಂ
ಇವಾಗ ನಮ್ಮೂರಲ್ಲಿ, ನಮ್ಮ ಬಳ್ಳಾರಿ ಬಯಲುಸೀಮೆ ಆ ಕಡೆ ಎಲ್ಲ ಮಂಡಕ್ಕಿಂದ ಒಗ್ಗರಣೆ ಥರ ಒಗ್ಗರಣೆ ಅಂತ ಮಾಡ್ತಾರೆ.
ಹಾಂ.
ಅದೇ ಥರ ಈ ಮಲೆನಾಡಲ್ಲಿ ಏನು?
ಮಲೆನಾಡಲ್ಲಿ ಯಾವುದೇ ಮಂಡಕ್ಕಿ ಒಗ್ಗರಣೆ ನಮಗೆ ಕೇಳ್ಪಟ್ಟಿದ್ವಿ, ಆದರೆ ತಿಂದಿದ್ದೇ ಗೊತ್ತಿಲ್ಲ.
ಹಾಂ ಸ್ಪೆಷಲ್?
ಇಲ್ಲಿ ದೋಸೆ, ಉಪ್ಪಿಟ್ಟು, ಇಡ್ಲಿ, ಆಮೇಲೆ ಚಿತ್ರಾನ್ನ, ಆಮೇಲೆ ಇದೆ.
ಹಾಂ ಹಾಂ ಹಾಂ.
ಇದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಕಟ್ ಮಾಡ. ಇಷ್ಟೊತ್ತು ನಮ್ಮ ಅಂಕಲ್ ಜೊತೆ ನಾವು ಮಾತಾಡಿ ನಿಮಗೆಲ್ಲ ತಿಳಿಸಿದ್ದೀನಿ. ಇಷ್ಟೊತ್ತು ಟೈಮ್ ಕೊಟ್ಟಿದ್ದಕ್ಕೆ thanks uncle, thank you. Okay guys, ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರು ನೋಡ್ತಾ ಇದ್ದಾರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಈ ವಿಡಿಯೋನ ಪುಷ್ ಮಾಡಿ, ಪುಷ್ ಮಾಡಿ ಅಂದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ಹಾಗೆ ನಿಮ್ಮ ಫ್ಯಾಮ್ಲಿಗಳಿಗೆ ಶೇರ್ ಮಾಡಿ. Thank you so much.